ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸರಿಯಾಗಿ ಸಿಗ್ತವೆ. ಇವು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನ ಮಾತ್ರ ಮೊದಲ ನಾನು ಡಿಸ್ಕಸ್ ಮಾಡ್ತಾ ಇರ್ತೇನೆ. ಹೀಗಾಗಿ ಆ, ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಗಣಿತ ಅಷ್ಟೇ ಅಲ್ಲ, ಸಮಾಜ ವಿಜ್ಞಾನ, ವಿಜ್ಞಾನ, ಕನ್ನಡ ಈ ಥರ ಹೀಗೆ ಮೆಂಟಲ್ ಅಬಿಲಿಟಿ ಎಲ್ಲವೂ, ಜಿ ಕೆ ಎಲ್ಲವೂ ಕ್ಲಾಸಸ್ಗಳೇನಾಗ್ತವಪ್ಪ ಅಂದ್ರೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಎರಡುನೂರ ನಲವತ್ತರ ನಲವತ್ತು ಪರ್ಸೆಂಟೇಜ್ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಎರಡುನೂರ ನಲವತ್ತರ ನಲವತ್ತು ಪರ್ಸೆಂಟೇಜ್ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ನೀವೇನು ಮಾಡಬೇಕು? ಇಲ್ಲಿ ಈ ಥರ ಮಾಡಕ್ ಮಾಡಕ್ಕೆ ಹೋಗ್ತೀವಿ. ಎರಡುನೂರ ನಲವತ್ತ ರ ಅಂದಲ್ಲಿ ಒಂದು ಟೈಪ್ ಆಫ್ ಮಲ್ಟಿಪ್ಲಿಕೇಶನ್ಸ್ ಅಂತ ಕೇಳ್ತೀವಿ. ಎಷ್ಟು? Forty percentage. Forty percentage percentage ಅಂದ್ರೆ ಶೇಕಡ ಅಂದ್ರೆ ನೂರಕ್ಕೆ ಇಂತಿಷ್ಟು ಅನ್ನಾಗ. ಈಗ ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ ತೆಗಿತೀರಿ. ಇಪ್ಪತ್ನಾಲ್ಕ ನಾಲ್ಕಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಪ್ಪತ್ನಾಲ್ಕು ನಾಲ್ಕಲೆ ಇಲ್ಲಿ ನೋಡ್ರಿ, ಇಪ್ಪತ್ತಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕಲ್ಲ, ಇಪ್ಪತ್ನಾಲ್ಕು ಎರಡೇ ನಲವತ್ತೆಂಟು ಐತೆ. ಹಾಗಾದ್ರೆ ಇಪ್ಪತ್ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ತೊಂಬತ್ತಾರು. ಹೀಗಾಗಿ ರೈಟ್ ಆನ್ಸರ್ ಏನಷ್ಟಪ್ಪ ಅಂದ್ರೆ ತೊಂಬತ್ತಾರು. ಅಲ್ಲಿ ರೈಟ್ ಸರಿಯಾದ ಉತ್ತರ ಬರಬೇಕು. ಸರ, ಎರಡ್ನೂರ ನಲವತ್ತಕ್ಕೆ ಇಲ್ಲಿಕಪ್ಪ ಅಂದ್ರೆ ನಿಮ್ಗೆ ನಾ ಈ ಥರನೂ ಮಾಡ್ರಿ ಅಂತಲೂ ಹೇಳಿದ್ದೀನಿ. ಏನು ಕೊಟ್ಟಂಥ ಸಂಖ್ಯೆ ಎರಡ್ನೂರ ನಲವತ್ತೈತೆ, ಎರಡ್ನೂರಕ್ಕೆ ಕೇಳಿದಲ್ಲಿ ನಲವತ್ತು ಪರ್ಸೆಂಟೇಜ್ ಕೇಳ್ಯಾರ, ಹೌದಾ? ಹತ್ತು ಪರ್ಸೆಂಟೇಜ್ ಅಂದ್ರೆ ಏನು ಮಾಡ್ಬೇಕಂತ ಹೇಳಿದ್ದೀನಿ? ಒಂದು ಸೊನ್ನೆ ತೆಗೀರಿ ಅಂತ ಹೇಳಿದ್ದೀನಿ. ಹತ್ತು ಪರ್ಸೆಂಟೇಜು ಒಂದು ಸೊನ್ನೆ ಕೇಳಿದ್ದು ನಲವತ್ತು ಪರ್ಸೆಂಟೇಜ್. ಹಾಗಾದ್ರೆ ಇದಕ್ಕೆ ಇಂಟು ನಾಲ್ಕು ಮಾಡ್ಬೇಕು. ಇಪ್ಪತ್ನಾಲ್ಕು ನಾಲ್ಕು ಎಷ್ಟಪ್ಪ ಅಂದ್ರೆ ತೊಂಬತ್ತಾರು. ಈ ಥರನೂ ಕೂಡ ಮಾಡ್ರಿ, ಎರಡೂ ಒಂದೇ ಥರ ಆನ್ಸರೇ ಬರಬೇಕು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ತೊಂಬತ್ತಾರು ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಂದು ವಸ್ತುವಿನ ಒಂದು ವಸ್ತುವಿನ ಮಾರಿದ ಬೆಲೆ ರೂಪಾಯಿ ಸಾವಿರದ ಎಂಬತ್ತೈದು ರೂಪಾಯಿ. ಅದನ್ನು ಒಂದು ನೂರ ಐವತ್ತು ಲಾಭ ಬರುವಂತೆ ಮಾರಿದರೆ ಆ ವಸ್ತುವಿನ ಅಸಲು ಬೆಲೆ ಏನು ಅಂತ ಕ್ವಶನ್ಸ್ ಕೇಳಿದ. ಅದನ್ನು ಎಷ್ಟಕ್ಕೆ ಮಾರಿಬಿಟ್ಟಾರ? ಈಗ ಆಲ್ರೆಡಿ ಸಾವಿರದ ಎಂಬತ್ತೈದಕ್ಕೆ ಮಾರಿಬಿಟ್ಟಾರ. ಲಾಭ ಎಷ್ಟು ಬರ್ಬೇಕತ್ತ? ನೂರ ಐವತ್ತು ರೂಪಾಯಿ ಲಾಭ ಬರ್ಬೇಕತ್ತ. ಆ ಲಾಭನ ಇದರ ತೆಗೆದೋಗಿರಿ, ಅದೇ ಅಸಲು ಬೆಲೆ ಆಗಿರ್ತದೆ. ಐದಕ್ಕೈದ ಎಂಟರಾಗ ಐದು ಕಳೀರಿ ಮೂರು, ಒಂದು ಆ ಹತ್ತರಾಗ ಈ ಒಂದು ಕಳೆದ್ರೆ ಒಂಬತ್ತು ಉಳಿತದೆ. ಒಂದು ಕೈಲ ಒಂದರ ಒಂದು ಹೋದ್ರೆ ಜೀರೋ, ಒಂಬೈನೂರ ಮೂವತ್ತೈದು ಅದರ ಕೊಂಡ ಬೆಲೆ ಆಗಿರ್ತದೆ. ಆ ಒಂಬೈನೂರ ಮೂವತ್ತೈದಕ್ಕೆ ನೀ ತೆಗೆದುಕೊಂಡು ಎಲ್ಲೈತೆ ಆಪ್ಷನ್ಸು? ಆಪ್ಷನ್ಸ್ ಏದಾಗೈತಿ? ಒಂಬೈನೂರ ಮೂವತ್ತೈದಕ್ಕೆ ನೀ ಕೊಂಡು ನೀನು ಲಾಭ ಮಾಡ್ಕೊಂಡು ಎಷ್ಟು ಮಾರಿ, ಅದಕ್ಕೆ ಎಷ್ಟಕ್ಕೆ ಮಾರಿಬಿಟ್ಟು? ಸಾವಿರದ ಎಂಬತ್ತೈದು ರೂಪಾಯಿ ಮಾರಿ. ಹಾಗಾದ್ರೆ ನಿನಗೆ ಲಾಭ ಎಷ್ಟಾಗ್ಯದಪ್ಪ ಅಂದ್ರೆ ಒಂದು ನೂರ ಐವತ್ತು ರೂಪಾಯಿ ಲಾಭ ಆಗ್ತದೆ. ಬೇಕಾದ್ರೆ ಈ ಒಂಬೈನೂರ ಮೂವತ್ತೈದಕ್ಕೆ ಎಷ್ಟು ಕೂಡಿಸು? ಒಂದು ನೂರ ಐವತ್ತನ್ನು ಕೂಡಿಸು ನೋಡ್ರಿ. ಐದಕ್ಕೆ ಐದು, ಐದು ಮೂರು ಎಷ್ಟಪ್ಪ ಅಂದ್ರೆ ಎಂಟು, ಒಂಬತ್ತು ಒಂದು ಹತ್ತು, ಸಾವಿರದ ಎಂಬತ್ತೈದು ಬಂತು. ಹೀಗಾಗಿ ರೈಟ್ ಆನ್ಸರ್ ಏನಾಗಿರ್ತದಪ್ಪ ಅಂದ್ರೆ ಒಂಬೈನೂರ ಮೂವತ್ತೈದು.
ಓಕೆ, ಕ್ವಶನ್ಸ್ ಅರ್ಥ ಆದ್ರೆ ಸಾಕು, ನಾವು ಏನು ಮಾಡ್ಬೇಕು ಅನ್ನೋದು ಗೊತ್ತಾದ್ರೆ ಆನ್ಸರ್ಸ್ಗಳು ಈಸಿಯಾಗಿ ಬರ್ತವೆ. ಇಲ್ಲಿ ಸಿಂಪಲ್ ಕ್ವಶನ್ಸ್ಗಳು ಇವೆಲ್ಲ. ಕ್ವಶನ್ಸ್ ಈ ಥರ ಕೇಳೇ ಕೇಳ್ತಿರ್ತಾನೆ. ಅಲ್ಲಿ ಕೋನಗಳ ಮೇಲೆ ಒಂದು ಒಂದು ಫಿಕ್ಸ್ ಕ್ವಶನ್ಸ್. ನೂರ ಎಂಬತ್ತೈದು ಡಿಗ್ರಿ ಯಾವ ವಿಧವಾದ ಕೋನ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ನೋಡ್ರಿ, ನೂರ ಇದು ಲಂಬ ಕೋನ ಬರೀ ತೊಂಬತ್ತು ಡಿಗ್ರಿ ಇರ್ತದ, ಹೀಗಾಗಿ ಅಪ್ಪಿ ತಪ್ಪಿ ಆಪ್ಷನ್ಸ್ ಡಿ ಹಾಕಂಗಿಲ್ಲ. ಸರ್, ಇಲ್ಲಿ ನೂರ ಎಂಬತ್ತೈತಿ, ನೂರ ಎಂಬತ್ತು ಡಿಗ್ರಿ ಇದು ಸರಳ ಕೋನ ಅಂತ ಸಾಕಷ್ಟು ಸಲ ಹೇಳಿದೀನಿ, ಹೀಗಾಗಿ ಇದು ಸ್ಟ್ರೇಟ್ ಆಂಗಲ್ ಅಂತೂ ಅಲ್ಲ. ಇನ್ನು ಲಘು ಕೋನ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರಬೇಕು. ಇದು ನೂರ ಎಂಬತ್ತೈದು ತೊಂಬತ್ತು ಡಿಗ್ರಿ ಜಾಸ್ತಿ ಐತೆ, ಹಾಗಾಗಿ ಲಘು ಕೋನನೂ ಅಲ್ಲ. ಆಟೋಮೆಟಿಕ್ ರೈಟ್ ಆನ್ಸರ್ ವಿಶಾಲ ಕೋನ, ಹೌದಾ? ಈಗ ಕೊಟ್ಟಂತ ಆಪ್ಷನ್ಸ್ ಪ್ರಕಾರ ನೀವು ಯಾವ್ದು ಹಾಕ್ಬೇಕು? ಈಗ ವಿಶಾಲ ಕೋನ ಹಾಕಬೇಕು. ಬಟ್ ಅಲ್ಲಿ ಏನು ಕೇಳಿದಾರಪ್ಪ ಅಂದ್ರೆ ನೂರ ಎಂಬತ್ತೈದು ಡಿಗ್ರಿ ಯಾವ ವಿಧವಾದ ಕೋನ ಅಂತ ಕ್ವಶನ್ಸ್ನ ಕೇಳೋಣ. ಇಲ್ಲಿ ನೋಡ್ರಿ, ಸರಳ ಕೋನನೇ ನೂರ ಎಂಬತ್ತೈತಿ, ಲಂಬ ಕೋನ ತೊಂಬತ್ತು ಡಿಗ್ರಿ ಐತಿ, ಆ ಲಘು ಕೋನ ಇದು ಐತಿ. ಸರ್, ನೂರ ಎಂಬತ್ತೈದು ಡಿಗ್ರಿ ವಿಶಾಲ ಕೋನ ಹೆಂಗಾಯ್ತು ಅಲ್ಲಿ? ಮತ್ತು ಉಳಿದಿದ್ದೀಗ ನನ್ಗೆ ಆಪ್ಷನ್ಸ್ ಯಾವೂ ಇಲ್ಲ. ಹೀಗಾಗಿ ವಿಶಾಲ ಕೋನ ಹೇಳಿದ್ರೆ ಏನಾಗ್ತದೆ? ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರಬೇಕು, ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇರಬೇಕು, ನೂರ ಎಂಬತ್ತಕ್ಕಿಂತ ಕಡಿಮೆ ಇರಬೇಕು ಅಂತ ಹೇಳ್ತದೆ. ಬಟ್ ಇದು ನೂರ ಎಂಬತ್ತೈದು ಜಾಸ್ತಿ ಇದೆ, ಹೌದಾ? ಸರಳಾಧಿಕ ಕೋನ ಅಂತ ಕೂಡ ಕರಿತೀವಿ, ಗೊತ್ತೈತಿ, ಆ ಕೋನದಾಗ ಬರ್ಬೇಕು. ಬಟ್ ಆಪ್ಷನ್ಸ್ ಒಳಗಡೆ ಇಂಥವು ಏನಾದರೂ ಮಿಸ್ ಮ್ಯಾಚ್ ಕೂತಿದ್ನಪ್ಪ ಅಂದ್ರೆ ನೀವೇನು ಮಾಡಕ್ಕಪ್ಪ ಅಂದ್ರೆ ಯಾವುದಾದ್ರೂ ಒಂದು ಆಪ್ಷನ್ಸ್ನ ಟಿಕ್ ಮಾಡಿ ಬರ್ರಿ. ಈಗ ಮೊನ್ನೆ ಮೊರಾರ್ಜಿ ಎಕ್ಸಾಮ್ದಾಗ ಕೂಡ ಒಂದು ಕ್ವಶನ್ಸ್ ನಿಮಗೆ ಕೇಳಿದ್ರು. ಹ್ಞೂ ಮಾನವ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ ಅಂತ ಕ್ವಶನ್ಸ್ನ ಕೇಳ್ತಾರೆ. ಅಲ್ಲಿ ಎಪ್ಪತ್ತೆರಡು ಬಾರಿ ಅಂತೇಳಿ ಸಾಕಷ್ಟು ಹುಡುಗರು ಆನ್ಸರ್ ಹಾಕಿ ಬಂದಾರೆ. ಎಪ್ಪತ್ತೆರಡು ಬಾರಿ ಉಸಿರಾಡಕ್ಕೆ ಸಾಧ್ಯನೇ ಇಲ್ಲ. ಅದು ಹೃದಯದ ಬಡಿತ ಅಥವಾ ನಾಡಿ ಬಡಿತ ಅಂತ ಕೇಳ್ತೀವಿ. ಎಪ್ಪತ್ತೆರಡು ಬಾರಿ ಒಂದು ನಿಮಿಷಕ್ಕೆ ಹದಿನೈದರಿಂದ ಹದಿನೆಂಟು ಬಾರಿ ಉಸಿರಾಡಕ್ಕೆ ಮಾತ್ರ ಸಾಧ್ಯ ಇದೆ ನಾವು. ಹೀಗಾಗಿ ಇಂಥ ಒಂದೊಂದು ಕ್ವಶನ್ಸ್ ಬಂದಿದ್ದಪ್ಪ ಅಂದ್ರೆ ನೀವು ನಾಲ್ಕರಾಗ ಯಾವ್ದಾದ್ರು ಟಿಕ್ ಕೂಡ ನಿಮಗೆ ಗ್ರೇಸ್ ಅಂತೂ ಸಿಗ್ತದೆ. ನೆಕ್ಸ್ಟ್, ಐದು ಬೈ ಏಳರ ವ್ಯುತ್ಕ್ರಮ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ವ್ಯುತ್ಕ್ರಮ ಅಂದ್ರೆ ರೆಸಿಪ್ರೋಕಲ್ ಅಂತ ಕೇಳ್ತೀವಿ. ಅಂದ್ರೆ ಅಂಶ ಇದ್ದ ಛೇದ, ಛೇದ ಇದ್ದಿದ್ದು ಅಂಶ ಮಾಡಿಬಿಡೋಕಷ್ಟೇ. ಇದು ಐದು ಬೈ ಏಳು ಐತಿಲ್ಲ, ಹಾಗಾದ್ರೆ ಅದ್ರ ಉಲ್ಟಾ ಏನಾಗ್ತದ? ಸೆವೆನ್ ಬೈ ಫೈವ್ ಆಗ್ತದೆ. ಇದು ಎಲ್ಲೈತೆ ಆಪ್ಷನ್ಸ್ ತರ ನೋಡ್ರಿ, ಸೆವೆನ್ ಬೈ ಫೈವ್ ಆಪ್ಷನ್ಸ್ ಏದಾಗೈತಿ, ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನವುಗಳಲ್ಲಿ ಸಜಾತಿ ಪದಗಳನ್ನು ಗುರುತಿಸ್ರಿ ಅಂತ ಕ್ವಶನ್ಸ್. ಸಜಾತಿಗಳಂದ್ರೇನು? ಸಂಖ್ಯಾ ಸಹಗುಣಕಗಳು ಏನೇ ಆಗಿರಲಿ, ಚರಾಕ್ಷರಗಳು ಅಂದ್ರೆ ಬೀಜ ಪದಗಳು ಏನಾಗಿರಪ್ಪ ಅಂದ್ರೆ ಸೇಮ್ ಇರಬೇಕು. ಆ ಇಲ್ಲಿ ನೋಡ್ರಿ ಟೂ ಎಕ್ಸ್ ಇದೆ, ಮತ್ತು ಟೂ ಎಕ್ಸ್ ಎಲ್ಲಿ ಎಕ್ಸ್ ಎಲ್ಲಿ ಅದಾವ ನೋಡ್ರಿ. ಹಾಂ ಓಕೆ, ಇಲ್ಲಿ ಅದಾವಲ್ಲ ಟೂ ಎಕ್ಸ್ ಫೋರ್ ಎಕ್ಸ್ ಅಂದ್ರೆ ಇದು ಸಜಾತಿ, ಇದು ಸಜಾತಿ. ತ್ರೀ ವೈ ಮತ್ತೆಲ್ಲ ಐತೇನು? ಇಲ್ಲ. ಹಾಗಾದ್ರೆ ಇದ್ರೊಳಗೆ ಇದು ಅಲ್ಲ, ಇದು ಸಜಾತಿ. ಇಲ್ಲಿ ವೈ ಐತಿ, ಇಲ್ಲಿ ಜೆಡ್ ಐತಿ, ಇದು ಅಲ್ಲ. ಇಲ್ಲಿ ಎಕ್ಸ್ ಐತಿ, ಇಲ್ಲಿ ಎನ್ ಐತಿ, ಇದು ಅಲ್ಲ. ಇದನ್ನ ಎಕ್ಸ್ ಐತಿ, ಇಲ್ಲಿ ಎಕ್ಸ್ ಅದ. ಹಾಗಾದ್ರೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಎರಡು ಕಡೆ ಎಕ್ಸ್ ಎಕ್ಸ್ ಇರುವುದರಿಂದ ಅದು ಸಜಾತಿ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಆಯತಾಕಾರದ ಕೊಠಡಿಯ ಉದ್ದ ಹತ್ತು ಮೀಟರ್ ಇದೆ.
ಹತ್ತು ಅಡಿ ಮತ್ತು ಅದರ ಅಗಲ ಹನ್ನೆರಡು ಅಡಿಗಳಿದ್ದರೆ ಆ ಕೊಠಡಿಯ ಸುತ್ತಳತೆ ಎಷ್ಟು? ನೋಡ್ರಿ, ಇದೊಂದು ಆಯತ. ಉದ್ದ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ ಹತ್ತು ಒಂದು ಕೊಟ್ಟಿದ್ದಾನೆ, ಅಗಲ ಹನ್ನೆರಡು ಕೊಟ್ಟಿದ್ದಾನೆ. ಸುತ್ತಳತೆ ಸುತ್ತಳತೆ ಕಂಡುಹಿಡಿರಪ್ಪ ಅಂದ್ರೆ ಸುತ್ತಳತೆ ಅಂದ್ರೆ ಒಟ್ಟು ಕೂಡಿಸ್ಬೇಕು. ಆಯತದ ಅಪೋಸಿಟ್ ಹೋಗ್ಬೇಕು. ಇದು ಹತ್ತದು ಅಂದ್ರೆ ಇದನ್ನು ಹತ್ತು ಇರ್ತದೆ, ಇದು ಹನ್ನೆರಡು ಅದು ಅಂದ್ರೆ ಇದನ್ನು ಹನ್ನೆರಡು ಇರ್ತದೆ. ಹತ್ತು ಹತ್ತು ಇಪ್ಪತ್ತು, ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು. ಎರಡು ಕೂಡಿಸ್ರಿ, ನಾಲ್ಕಕ್ಕೆ ನಾಲ್ಕು, ನಾಲ್ಕು ಎರಡು ಎರಡು ನಾಲ್ಕು, ನಲವತ್ನಾಲ್ಕು ಅಡಿಗಳು ಅಂತ ಬರ್ತದೆ. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ಯಾವಾಗ ಸುತ್ತಳತೆ ಕೇಳಿದಾಗ. ಅದೇ ವಿಸ್ತೀರ್ಣ ಕೇಳಿದ್ನಪ್ಪ ಅಂದ್ರೆ ಹನ್ನೆರಡು ಹತ್ತಲೆ ನೂರ ಇಪ್ಪತ್ತು ರೈಟ್ ಆನ್ಸರ್ ಆಗ್ತಿತ್ತು. ಬಟ್ ನೂರ ಇಪ್ಪತ್ತು ಅಡಿಗಳು ಆನ್ಸರ್ನ ಹಾಕಕ್ಕೆ ಹೋಗ್ಬೇಡ್ರಿ, ಅಲ್ಲಿ ಕೇಳಿದ ಸುತ್ತಳತೆ. ಹೀಗಾಗಿ ನಲವತ್ನಾಲ್ಕು ಅಡಿಗಳು ಅದರ ಸುತ್ತಳತೆ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಕ್ರಿಕೆಟ್ ಆಟಗಾರನು ಒಂದು ಕ್ರಿಕೆಟ್ ಆಟಗಾರನು ಮೂರು ಪಂದ್ಯಗಳಲ್ಲಿ ಐವತ್ತೇಳು, ಮೂವತ್ತು, ತೊಂಬತ್ತು ರನ್ಗಳನ್ನು ಗಳಿಸಿದರೆ ಅವನು ಗಳಿಸಿರುವ ಸರಾಸರಿ ರನ್ಗಳು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ಫಸ್ಟಿಗೆ ಒಂದು ಐವತ್ತೇಳು ಹೊಡೆದಾನ, ನೆಕ್ಸ್ಟ್ ಮೂವತ್ತು ಹೊಡೆದಿದ್ದಾನೆ, ನೆಕ್ಸ್ಟ್ ತೊಂಬತ್ತು ಹೊಡೆದಿದ್ದಾನೆ ಮೂರು ಮ್ಯಾಚ್ನಾಗ. ಹಾಗಾದ್ರೆ ಟೋಟಲ್ ಎಷ್ಟಾಯ್ತು ನೋಡ್ರಿ, ಏಳಕ್ಕೆ ಏಳು ಆಯಿತು, ಐದು ಮೂರು ಎಂಟು, ಎಂಟು ಒಂದು ಒಂಬತ್ತು, ಎಂಟು ಎಂಟು ಹದಿನಾರು ಒಂದು ಹದಿನೇಳು, ಒಂದು ನೂರ ಎಪ್ಪತ್ತೇಳು ಆಯ್ತು ಅದು. ಹೌದಾ? ಹಾಂ, ಒಂಬತ್ತು ಒಂದು ಮೂರು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ಹನ್ನೆರಡು, ಹನ್ನೆರಡು ಒಂದು ಐದು ಕೂಡಿಸಿದ್ರೆ ಹದಿನೇಳು ಆಗ್ತದೆ. ಒಂದು ನೂರ ಎಪ್ಪತ್ತೇಳು ಆಯ್ತು. ಅವ್ರು ಕೇಳಿದ್ದು ಸರಾಸರಿ. ಸರಾಸರಿ ಅಂದ್ರೆ ಭಾಗ ಮಾಡ್ಬೇಕು ಮತ್ತೆ ಒಂದು ನೂರ ಎಪ್ಪತ್ತೇಳು. ಸರ್ ಎಷ್ಟರಲ್ಲೇ ಭಾಗಾಕಾರ ಮಾಡ್ಬೇಕು? ಮೂರಲ್ಲೇನೆ ಭಾಗಾಕಾರ ಮಾಡ್ಬೇಕು. ಯಾಕೆ? ಅವ ಮೂರು ಪಂದ್ಯಗಳನ್ನು ಆಡಿದಾನೆ. ಹೀಗಾಗಿ ಮೂರ ಮೂರೈದ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು, ಮೂರೈದ್ಲೆ ಹದಿನೈದು, ಹದಿನೇಳರ ಹದಿನೈದು ಹೋದ್ರೆ ಎರಡು ಉಳಿತು. ಈ ಏಳನ್ನ ಕೆಳಗಡೆ ಇಳಿತದೆ. ಅವಾಗ ಮೂರೊಂಬತ್ತಲೆ ಐವತ್ತೊಂಬತ್ತು ಬಂತಿಲ್ಲಿ. ಮೂರೊಂಬತ್ತಲೆ ಇಪ್ಪತ್ತೇಳು, ಇಪ್ಪತ್ತೇಳು ಇಪ್ಪತ್ತೇಳು ಜೀರೋ, ಐವತ್ತೊಂಬತ್ತು ಬಂತ. ಹೀಗಾಗಿ ಐವತ್ತೊಂಬತ್ತು ರನ್ಗಳು ಆತನ ಸರಾಸರಿ ರನ್ ರನ್ನು ರನ್ಗಳು ಆಗಿರ್ತವೆ. ಸರಾಸರಿ ಚಾಪ್ಟರ್ನ ಹೇಳಿದನಪ್ಪಿ, ಸರಾಸರಿ ಚಾಪ್ಟರ್ ಅಂತೇಳಿ ನೀವು ಸರ್ಚ್ ಮಾಡಿದ್ರೆ ಸಾಕು, ನಿಮ್ಗೆ ಸಿಗ್ತದೆ. ಅದನ್ನ ಹೋಗಿ ನೋಡ್ರಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದವಪ್ಪ ಅಂದ್ರೆ ಕ್ಲಿಯರ್ ಆಗ್ತವೆ. ನೆಕ್ಸ್ಟ್, ಈ ಥರ ಕ್ವಶನ್ಸ್ಗಳು ಬಂದಾಗ ಎ ಮತ್ತು ಬಿಗಳ ಮೊತ್ತದಿಂದ ಡಿ ಕಳೆದಿದೆ, ಇದನ್ನು ಗಣಿತದ ಚಿಹ್ನೆ ಉಪಯೋಗಿಸಿ ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾರೆ. ಇಲ್ಲಿ ಎ ಮತ್ತು ಬಿ ಮೊದಲು ಸಮೀಕರಣ ಬರ್ಕೊಳ್ಳಿ. ಎ ಮತ್ತು ಬಿಗಳ ಮೊತ್ತ ಅಂದ್ರೆ ಇದು ಎ ಇದೆ ಮತ್ತು ಬಿ, ಅವೆರಡೂ ಮೊತ್ತ ಎ ಪ್ಲಸ್ ಬಿ ಎಲ್ಲೈತೆ ನೋಡ್ರಿ, ಇಲ್ಲಿ ಇಲ್ಲೇನೂ ಇಲ್ಲ, ಇದು ಆಪ್ಷನ್ಸ್ ಅಲ್ಲ, ಎ ಪ್ಲಸ್ ಬಿ ಇದೆ. ನೆಕ್ಸ್ಟ್ ಮೊತ್ತದಿಂದ ಡಿ ಅನ್ನು ಕಳೆದಿದೆ ಅಂತ, ಡಿ ಅನ್ನು ಕಳೆದಿದ್ದಾರಪ್ಪ ಅಂದ್ರೆ ಡಿ ಮೈನಸ್ ಡಿ, ಇಲ್ಲಿ ವಸ್ತು ಪ್ಲಸ್ ದಾವು ಇದು ಅಲ್ಲ, ಇಲ್ಲಿ ಡಿ ಪ್ಲಸ್ ಎ ಇದೆ, ಇದು ಅಲ್ಲ, options D right answer. A plus B ಮೊತ್ತದಿಂದ ಮೈನಸ್ ಡಿ, ಡಿ ಅನ್ನು ಕಳೆದಿದೆ, ಡಿ ಅನ್ನ ಕಳೆದಿದ್ದಾರೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಕ್ವಶನ್ಸ್ಗಳು ಅಲ್ಲೇ ಇರ್ತಿರ್ತವೆ. ನೀವು ಆಪ್ಷನ್ಸ್ಗಳನ್ನ ಎಷ್ಟು ರಿಮೂವ್ ಮಾಡ್ತೀರಿ ನಿಮ್ಗೆ ಆನ್ಸರ್ ಅಷ್ಟು ಪರ್ಟಿಕ್ಯುಲರ್ ಡೈರೆಕ್ಟ್ ಆನ್ಸರ್ಸ್ಗಳು ಸಿಗ್ತಿರ್ತವೆ.
ನೆಕ್ಸ್ಟ್ ಕ್ವಶನ್ಸ್, ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇವುಗಳ ಮೊತ್ತ ಕಂಡುಹಿಡಿಯೋದು ಏನಪ್ಪ ಅಂದರೆ ಭಾಳ ಸಿಂಪಲ್. ಛೇದಗಳು ಏನಾದರೂ ಸಮ ಅದಾವ ಅಂತ ನೋಡ್ಕೋಬೇಕು. ಛೇದಗಳು ಸಮ ಇದ್ದವಪ್ಪ ಅಂದ್ರೆ ಮೊತ್ತ ಕಂಡುಹಿಡಿಯೋದು ಭಾಳ ಈಸಿ. ಛೇದ ಇಲ್ಲಿ ಹದಿನೇಳು ಇದೆ, ಹದಿನೇಳು ಇದೆ, ಹದಿನೇಳು ಇದೆ. ಛೇದಗಳು ಸಮ ಇದ್ದಾಗ ಅಂಶಗಳನ್ನು ಕೂಡಿಸ್ಕೊಂಬಿಡ್ಬೇಕಷ್ಟೇ. ಒಂಬತ್ತು ಒಂದು ಐದು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಒಂದು ಎರಡು ಎಷ್ಟಪ್ಪ ಅಂದ್ರೆ ಹದಿನಾರು, ಡಿವೈಡೆಡ್ ಬೈ ಹದಿನೇಳು. ಹದಿನಾರು ಡಿವೈಡೆಡ್ ಬೈ ಹದಿನೇಳು ಎಲ್ಲೈತಿ ಆಪ್ಷನ್ಸ್, ಅದು ರೈಟ್ ಆನ್ಸರ್ ಆಗ್ತದೆ. ಯಾಕಪ್ಪ ಅಂದ್ರೆ ಇದು ಮಂತ ಏನಾದ್ರು ಕಡ್ತಾ ಹೋಗ್ಕೊಂಡು ಚೆಕ್ ಮಾಡ್ಬೇಕು. ಕಡ್ತಾ ಹೋಗ್ಲಿಕ್ಕಪ್ಪ ಅಂದ್ರೆ ಹಂಗೆ ಇರಬೇಕು. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹದಿನೈದು ಲೀಟರ್ ಎಣ್ಣೆಯ ಬೆಲೆ ನೋಡ್ರಿ, ಹದಿನೈದು ಲೀಟರ್ ಎಣ್ಣೆಯ ಬೆಲೆ ಮುನ್ನೂರು ರೂಪಾಯಿ ಆದರೆ ಒಂದು ಲೀಟರ್ ಎಣ್ಣೆಯ ಬೆಲೆ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಹದಿನೈದು ಲೀಟರ್ ತೊಗೊಂಡ್ರಪ್ಪ ಅಂದ್ರೆ ಮುನ್ನೂರು ರೂಪಾಯಿ ಆಗ್ತದೆ. ಅದೇ ಒಂದು ಲೀಟರ್ ಅಂತ ಕೇಳಿದ್ನಪ್ಪ ಅಂದ್ರೆ ಡಿವೈಡೆಡ್ ಬೈ ಹದಿನೈದರಲ್ಲಿ ಭಾಗ ಮಾಡ್ರಿ, ಹದಿನೈದು ಒಂದ್ಲೆ ಹದಿನೈದು, ಹದಿನೈದು ಎರಡು ಮೂವತ್ತು, ಇದೊಂದು ಜೀರೋ ಐತೆ ಜೀರೋ. ಹಾಗಾದ್ರೆ ಇಪ್ಪತ್ತು ಲೀಟರ್. ಒಂದು ಲೀಟರ್ ಎಣ್ಣೆಗೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ರೂಪಾಯಿ ಆಗ್ತದೆ. ಆಪ್ಷನ್ಸ್ ಇದು ಏನಾಗ್ತದಪ್ಪ ಅಂದ್ರೆ ಬಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಸರಳ ಬಡ್ಡಿ ಮೇಲೂ ಕ್ವಶನ್ಸ್ ಬರುದೆ. ರೂಪಾಯಿ ಐದುನೂರಕ್ಕೆ ಐದು ಪರ್ಸೆಂಟೇಜ್ ದರದಲ್ಲಿ ಎರಡು ವರ್ಷಗಳಿಗೆ ಆಗುವ ಸರಳ ಬಡ್ಡಿ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಐದುನೂರು ರೂಪಾಯಿಕ್ಕ ಐದುನೂರಕ್ಕೆ ಐದು ಪರ್ಸೆಂಟೇಜ್ರಂತೆ ಎರಡು ವರ್ಷಕ್ಕೆ ಆಗುವ ಸರಳ ಬಡ್ಡಿ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಹಿಂಗಾದ್ರೂ ಮಾಡ್ರಿ ಅಥವಾ ಇನ್ನೊಂದು ಥರ ಹೇಳ್ತೀನಿ ನಾನು. ಇವ್ಯಾರು ಜೀರೋ ಇವ್ಯಾರು ಜೀರೋ ತೆಗಿತೀರಿ, ಐದೈದಲೇ ಇಪ್ಪತ್ತೈದು, ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದು ಏಳೆ ಎಷ್ಟಪ್ಪ ಅಂದ್ರೆ ಐವತ್ತು ರೂಪಾಯಿ. ಎಲ್ಲಿದೆ right answer? Option C is the right answer. ಇದು ಒಂದು ಒಂಥರ ಸರಿ ಇಲ್ಲ, ನಾವು ಹಿಂಗೆ ಮಾಡ್ತೀವಿ ಸರ್, ಇದನ್ನು ಬೈ ಲೆಕ್ಕ ಮಾಡಬೇಕು. ಐದುನೂರಕ್ಕೆ ಎಷ್ಟು ಪರ್ಸೆಂಟೇಜ್ ಕೇಳ್ಯಾರ? ಐದು ಪರ್ಸೆಂಟೇಜ್ ಕೇಳ್ಯಾರ. ಹತ್ತು ಪರ್ಸೆಂಟೇಜ್ ಅಂದ್ರೆ ಐವತ್ತು, ಕೇಳಿದಿಲ್ಲ ಐದು ಪರ್ಸೆಂಟೇಜ್, ಹತ್ತರ ಅರ್ಧ ಐದು ಅನ್ನೋದಾದರೆ ಐವತ್ತರ ಅರ್ಧ ಇಪ್ಪತ್ತ ಐದು. ಹಾಗಾದರೆ ಐದು ಪರ್ಸೆಂಟ್ ಐದುನೂರಕ್ಕೆ ಐದು ಪರ್ಸೆಂಟೇಜ್ ಎಷ್ಟು ಹಾಕದು? ಇಪ್ಪತ್ತೈದು ರೂಪಾಯಿ ಹಾಕೋದು. ಒಂದು ವರ್ಷಕ್ಕೆ ಇಪ್ಪತ್ತೈದು ರೂಪಾಯಿ ಬಡ್ಡಿ. ಕೇಳಿದೆಷ್ಟು ವರ್ಷ? ಎರಡು ವರ್ಷ ಇಂಟು ಟು, ಇಪ್ಪತ್ತೈದು ಹಳೆ ಎಷ್ಟಪ್ಪ ಅಂದ್ರೆ ಐವತ್ತು. ಹಾಗಾದರೆ ಆನ್ಸರ್ ಕೂಡ ಐವತ್ತು ಬರ್ತದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಸರಳ ಬಡ್ಡಿನೂ ಕೂಡ ಹೇಳಿದ್ದೀನಿ, ನೋಡ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಒಂದು ಚೌಕ ಚೌಕದ ಬಾಹುವಿನ ಉದ್ದ ನಲವತ್ತು ಮೀಟರ್, ಅದರ ವಿಸ್ತೀರ್ಣವೇನು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಒಂದು ಚೌಕ ಒಂದು ಚೌಕ ಈ ಥರ ಇದೆ, ಅದರದ್ದು ಒಂದು ಬಾಹುವಿನ ಉದ್ದ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ ನಲವತ್ತು ಮೀಟರ್ ಅಂತ ಕೊಟ್ಟಿದ್ದಾರೆ. ಒಂದು ಒಂದು ನಲವತ್ತದಂದ್ರೆ ಚೌಕದ ಎಲ್ಲ ಬಾಹುಗಳು ಸಮನಾಗಿರ್ತವೆ. ಅವ್ರು ಕೇಳಿದ್ದು ವಿಸ್ತೀರ್ಣ ಅಂತ, ಹೌದಾ? ವಿಸ್ತೀರ್ಣ ಕೇಳಿದ್ನಪ್ಪ ಅಂದ್ರೆ ಏನು ಮಾಡಬೇಕಪ್ಪ ಅಂದ್ರೆ ಇದನ್ನು ಇದನ್ನು ಗುಣಿಸ್ಬೇಕು. ನಾಲ್ಕು ನಾಲ್ಕು ಎಷ್ಟಪ್ಪ ಅಂದ್ರೆ ಹದಿನಾರು, ಇದೊಂದು ಜೀರೋ ಇದೆ, ಇದೊಂದು ಜೀರೋ ಇದೆ, ಎರಡು ಜೀರೋ, ಹದಿನಾರು ನೂರು. ನೀ ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಮೀಟರ್ ಕೊಟ್ಟಾನಿಲ್ಲ, ಚದರ್ ಮೀಟರ್ ಒಳಗಡೆ ಆಪ್ಷನ್ಸ್ನ ಹುಡುಕ್ಬೇಕು. ಹದಿನಾರು ನೂರು ಇಲ್ಲಿ ಚ ಬರೀ ನೂರ ಅರವತ್ತೈತಿ, ಇದು ಮುನ್ನೂರ ಎಪ್ಪತ್ತೈದು ಎಂಬತ್ತೈದು, ಹದಿನಾರು ನೂರು ಚದರ್ ಮೀಟರ್. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಚದರ್ ಮೀಟರ್ ಐತೆ ಇಲ್ಲೂ ಕೂಡ ಭಾಳ ಅಬ್ಸರ್ವ್ ಮಾಡಿ ನೋಡಬೇಕು. ನೆಕ್ಸ್ಟ್ ಕ್ವಶನ್ಸ್, ಇವುಗಳಲ್ಲಿ ಯಾವುದು ಲಘು ಕೋನ ಅಲ್ಲ ಅಂತ ಕ್ವಶನ್ಸ್ ಕೇಳಿದೆ. ಯಾವುದು ಲಘು ಕೋನ ಅಲ್ಲ ಅಂತ ಕ್ವಶನ್ಸ್ ಕೇಳಿದೆ. ಯಾವುದು ಲಘು ಕೋನ ಅಲ್ಲ ಇದ್ರಾಗ ನೋಡ್ರಿ, ನಲವತ್ತೈದು ಡಿಗ್ರಿ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಐತಿ, ಹೀಗಾಗಿ ಇದು ಲಘು ಕೋನ ಅಲ್ಲ. ಎಪ್ಪತ್ತೈದು ಕೂಡ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ, ಇದು ಕೂಡ ಲಘು ಕೋನ ಹೌದು, ಇದು ಹೌದು. ಹ್ಮ್, ಅಲ್ಲ ಕೇಳ್ಯಾರಲ್ಲ ನಮ್ಗೆ ಅಲ್ಲ. ಯಾವ್ದು ಅಲ್ಲಪ್ಪ ಅಂದ್ರೆ ಇದು ಎಂಬತ್ತೊಂಬತ್ತು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಐತಿ, ಇದು ಕೂಡ ಹೌದು. ಹಾಗಾದ್ರೆ ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಐತಿ, ಇದು ವಿಶಾಲ ಕೋನ, ಹೀಗಾಗಿ ಇದು ಲಘು ಕೋನ ಅಲ್ಲ ಅಂತೇಳಿ ನಾವು ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹೌದಾ? ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ಗಂಟೆಗೆ ಎಷ್ಟು ಸೆಕೆಂಡ್ಗಳು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದು ಬಾಯ್ಪಾಟ್ ಹೊಡೆದಿರ್ಬೇಕು. ಹಾಂ, ಒಂದು ಗಂಟೆಗೆ ಅರವತ್ತು ನಿಮಿಷ ಇರ್ತವೆ, ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ಸ್ ಇರ್ತವೆ. ಹಾಂ, ಹಾಗಾದ್ರೆ ಅರವತ್ತು ಇಂಟು ಅರವತ್ತು ಮಾಡಿದಾಗ ಎಷ್ಟಾಗ್ತದಪ್ಪ ಅಂದ್ರೆ ಮೂರು ಸಾವಿರದ ಆರುನೂರು ಬರ್ತದೆ. ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ, ಹಾಗಾದ್ರೆ ಒಂದು ಗಂಟೆಗೆ ಅರವತ್ತು ನಿಮಿಷ, ಆರು ಆರ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ತಾರು, ಇದೊಂದು ಜೀರೋ ಇದೊಂದು ಜೀರೋ, ಮೂರು ಸಾವಿರದ ಆರುನೂರು ಸೆಕೆಂಡ್ಸ್ಗಳು ಆಗಿರ್ತವೆ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಬೆಸ ಸಂಖ್ಯೆಗಳ ಗಣ ಆಗಿದೆ? ಇದು ಒಳಗಡೆ ಯಾವುದು ಬೆಸ ಸಂಖ್ಯೆ? ಆಪ್ಷನ್ಸ್ನ ತೆಗೆದು ಹೋಗೋದು ಬರ್ರಿ. ಒಂದು ಎರಡು ಮೂರು ಇವು ಬೆಸ ಸಂಖ್ಯೆ, ಇಲ್ಲಿ ನಾಲ್ಕು ಸಮ ಸಂಖ್ಯೆ ಬಂತು, ಹೋಯ್ತು ನೋಡಿ, ಇದು ಆಪ್ಷನ್ಸ್ ಅಲ್ಲ. ನೆಕ್ಸ್ಟ್ ಒಂದು ಮೂರು ಐದು ಏಳು ಒಂಬತ್ತು ಎಲ್ಲವೂ ಬೆಸ ಸಂಖ್ಯೆ, ಹಾಗಾದ್ರೆ ಇದು ರೈಟ್ ಆನ್ಸರ್. ಒಮ್ಮೆ ಪಟ್ಟಣ ಆನ್ಸರ್ನ ಹಾಕಕ್ ಹೋಗ್ಬಿಡ್ರಿ, ಇದನ್ನ ಟಿಕ್ ಮಾಡಿಡ್ರಿ ಆಪ್ಷನ್ಸ್, ಮತ್ತೆ ಚೆಕ್ ಮಾಡ್ಕೊಂಬರ್ರಿ. ಮೂರು ಐದು ಎಂಟು ಸಮಸಂಖ್ಯೆ, ಹಾಗಾದ್ರೆ ಆಪ್ಷನ್ ಸಿ ಹೋಯ್ತು. ಇಲ್ಲಿ ಎರಡು ಎರಡು ನಾಲ್ಕು ಆರು ಇವೆಲ್ಲ ಸಮಸಂಖ್ಯೆಗಳದಾವ, ಇದು ಅಂತ ಆಪ್ಷನ್ಸ್ ಅಲ್ಲ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬಿನ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಮೊದಲು ಆಪ್ಷನ್ಸ್ಗಳನ್ನು ರಿಮೂವ್ ಮಾಡಿ ಆನ್ಸರ್ಸ್ಗಳನ್ನು ಮಾಡ್ರಿ, ಪರ್ಫೆಕ್ಟ್ ಆನ್ಸರ್ಸ್ಗಳೇನಾಗ್ತವಪ್ಪ ಅಂದ್ರೆ ಬರ್ತಾವೆ. ಈ ಕೆಳಗಿನವುಗಳಲ್ಲಿ ಯಾವುದು ದ್ವಿಪದೋಕ್ತಿ ಆಗಿದೆ? ಯಾವುದು ದ್ವಿಪದೋಕ್ತಿ ಅಂತ ಕ್ವಶನ್ಸ್, ಅಂದ್ರೆ ಎರಡು ಪದಗಳಿಂದ ಯಾವುದು ಕೂಡಿದೆ? ಯಾವುದು ಕೂಡಿದಪ್ಪ ಎರಡು ಪದದಿಂದ? ಇಲ್ಲಿ ಎಮ್ ಎನ್ ಇದು ಏಕಪದೋಕ್ತಿ, ಇದು ಏಕಪದೋಕ್ತಿ, ಇದು ಏಕಪದೋಕ್ತಿ. ಹಾಗಾದ್ರೆ ಎ ಪ್ಲಸ್ ಬಿ ಇದು ಇದೊಂದು ಪದ, ಇದೊಂದು ಪದ, ಎರಡು ಪದಗಳಿಂದ ಕೂಡಿದೆ. ಒಂದು ವೇಳೆ ಅದ್ರ ಒಳಗಡೆ ಪ್ಲಸ್ಸು ಮೈನಸ್ ಬಂದುವಪ್ಪ ಅಂದ್ರೆ ಅವು ದ್ವಿಪದೋಕ್ತಿ ತ್ರಿಪದೋಕ್ತಿಗಳು ಆಗಿರ್ತಿರ್ತವೆ. ಅಥವಾ ಇಲ್ಲಿ ಇನ್ನೊಂದೇ ಇನ್ನೊಂದು ಪ್ಲಸ್ ಹಾಕಿ ಸಿ ಹಾಕ್ಬಿಟ್ನಪ್ಪ ಅಂದ್ರೆ ಇದು ತ್ರಿಪದೋಕ್ತಿ ಆಗ್ತದೆ, ಹೌದಾ? ಹೀಗಾಗಿ ಇಲ್ಲಿ ಕೇಳಿದ ದ್ವಿಪದೋಕ್ತಿ ಎ ಪ್ಲಸ್ ಬಿ ಇದು ದ್ವಿಪದೋಕ್ತಿ. ನೆಕ್ಸ್ಟ್, ಒಂದು ಆಯತಘನದ ಗಾತ್ರ. ಒಂದು ಆಯತಘನದ ಗಾತ್ರಕ್ಕೆ ಏನಪ್ಪ ಅಂದ್ರೆ ಉದ್ದ, ಅಗಲ ಮತ್ತು ಎತ್ತರ ಮೂರು ಇರಬೇಕು. ಇಲ್ಲಿ ಬರೇ ಉದ್ದ, ಅಗಲ, ಎತ್ತರ ಮೂರು ಇದೆ, ಹಾಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಆ ಬರೀ ಆಯತದ ವಿಸ್ತೀರ್ಣಕ್ಕೆ ಏನಪ್ಪ ಅಂದ್ರೆ ಉದ್ದ ಇಂಟು ಅಗಲ. Next, two nine three four ಅಂಕೆಗಳನ್ನು ಮಾತ್ರ ಬಳಸಿಕೊಂಡು ಅತ್ಯಂತ ದೊಡ್ಡ ಸಂಖ್ಯೆಯನ್ನು ರಚಿಸಿರಿ ಅಂತ ಕ್ವಶನ್ ಕೇಳ. ಹಾಗಾದ್ರೆ ಇದ್ರಾಗ ಅತ್ಯಂತ ದೊಡ್ಡ ಸಂಖ್ಯೆ ರಚಿಸಬೇಕಪ್ಪ ಅಂದ್ರೆ ಫಸ್ಟ್ನ ನಂಬರ್ ಒಂಬತ್ತು ದೊಡ್ಡದು, ಅದಾದ ನಂತರ ನಾಲ್ಕು, ಅದಾದ ನಂತರ ಮೂರು, ಅದಾದ ನಂತರ ನಾಲ್ಕು. ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೆರಡು, ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೆರಡು ಎಲ್ಲೈತಿ? ಆಪ್ಷನ್ ಸಿ ಅದಾಗೈತಿ. ಏನೇ ಇದರಾಗ ಅತ್ಯಂತ ದೊಡ್ಡದಾದ ಸಂಖ್ಯೆ ಆಗಿರ್ತದೆ. ಭಾಳ ಸಿಂಪಲ್ ಕ್ವಶನ್ಸು. ನೆಕ್ಸ್ಟ್ ಕ್ವಶನ್ಸ್, ಇಪ್ಪತ್ನಾಲ್ಕು ಪಿಯ ಸಂಖ್ಯಾ ಸಹಗುಣಕವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೇಳ್ಯಾರ. ಏನು? ಇಪ್ಪತ್ನಾಲ್ಕು ಪಿಯ ಸಂಖ್ಯಾ ಸಹಗುಣಕ. ಇಲ್ಲಿ ಇಪ್ಪತ್ನಾಲ್ಕು ಪಿ, ಪಿ ಜೊತೆ ಇರುವಂಥ ಸಂಖ್ಯಾ ಸಹಗುಣಕ ಯಾವುದು? ಇಪ್ಪತ್ನಾಲ್ಕು. ಹೀಗಾಗಿ ಬಾ ಸಿಂಪಲ್, ಇಲ್ಲಿ ಪಿ ಜೊತೆಗಿರುವಂಥ ಚರಾಕ್ಷರ, ಅದಕ್ಕಿರುವಂಥ ಸಂಖ್ಯಾ ಸಹಗುಣಕ ಇಪ್ಪತ್ನಾಲ್ಕು, ಸಹಗುಣಕ ಏನಾಗಿರ್ತದಪ್ಪ ಅಂದ್ರೆ ಪಿ ಆಗಿರ್ತದೆ. ರೂಪಾಯಿ ಹದಿನೈದು ರೂಪಾಯಿ ಎಪ್ಪತ್ತೈದು ಪೈಸೆಗಳಲ್ಲಿ ಎಷ್ಟು ಪೈಸೆಗಳಿವೆ ಅಂತ ಕ್ವಶನ್ಸ್ ಕೇಳ್ದ. ಹದಿನೈದು ರೂಪಾಯಿ, ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ, ಹದಿನೈದು ರೂಪಾಯಿ ಅಂದ್ರೆ ಹದಿನೈದು ನೂರು ಪೈಸೆ, ಮ್ಯಾಗಿಂದ ಎಪ್ಪತ್ತೈದು ಪೈಸೆ, ಟೋಟಲ್ ಆಗಿ ಹದಿನೈದು ನೂರ ಎಪ್ಪತ್ತೈದು ಪೈಸೆ ಅಂತ ಕರಿತೀವಿ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಪ್ರಮುಖ ಇಪ್ಪತ್ತು ಪ್ರಶ್ನೆಗಳನ್ನು ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಮೊದಲು ಕೇಳ್ತಿದ್ದ ಆರ್ ಎಮ್ ಎಸ್ ಎಕ್ಸಾಮ್ಸ್ನಲ್ಲಿ. ಈ ಪ್ರಸ್ತುತ ಆದರ್ಶ ವಿದ್ಯಾಲಯಕ್ಕೆ ಹದಿನಾರು ಕ್ವಶನ್ಸ್ನ ಕೇಳ್ತಿರ್ತಾನೆ. ಅವು ಹದಿನಾರು ಕ್ವಶನ್ಸ್ಗಳನ್ನೇ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇವೆಲ್ಲ ಅಫಿಷಿಯಲ್ ಕ್ವಶನ್, ಮೊದಲು ಹಿಂದಿನ ಪ್ರಶ್ನೆ ಪತ್ರಿಕೆ ಇದು ಎರಡು ಸಾವಿರದ ಹನ್ನೆರಡು ಹದಿಮೂರು ಈ ಥರ ಬಿಡಿಸ್ಕೊತ ಬರಾಕ್ತೀನಿ ನಾನು. ಹ್ಞೂ ಅವಾಗೆಲ್ಲ ಇಪ್ಪತ್ತು ಕೇಳ್ತಿದ್ದ, ಈ ಪ್ರಸ್ತುತವಾಗಿ ಹದಿನಾರು ಕೇಳ್ತಿರ್ತಾನೆ. ಯಾಸ್ಟಾರ್ ಕೇಳಲ್ಲ ಅವರು, ನಾವು ಪ್ರಾಕ್ಟೀಸ್ಗಂತೂ ಇಪ್ಪತ್ತು ಇಪ್ಪತ್ತು ಕ್ವಶನ್ಸ್ಗಳನ್ನ ಇಲ್ಲಿ ಹೇಳ್ಕೊತಾ ಹೋಗ್ತಿರ್ತಿರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಸಾಕಷ್ಟು ಕ್ಲಾಸಸ್ಗಳು ಮಾಡಿದ್ದೀನಿ, ಎಲ್ಲವೂ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತಾವೆ. ಓಕೆ, ಧನ್ಯವಾದ.